ಎಟಿಎಂ ಹಣ ಹಾಕಲು ಬಂದ ಸಿಬ್ಬಂದಿಯ ಮೇಲೆ ಗುಂಡಿನ ದಾಳಿ, ಇಬ್ಬರು ಸಾವು, 93 ಲಕ್ಷ ರೂಪಾಯಿ ದರೋಡೆ. ಎಟಿಎಂಗೆ ಹಣ ಹಾಕಲು ಬಂದ ಬ್ಯಾಂಕ್ ಸಿಬ್ಬಂದಿ ಮೇಲೆ ಹಾಡು ಹಗಲೇ ಗುಂಡಿನ ದಾಳಿ ನಡೆಸಿರುವ ಘಟನೆಯೊಂದು ಬೀದರ್‌ನ ಎಸ್‌ಬಿಐ ಮುಖ್ಯ ಕಚೇರಿ ಮುಂದೆ ಗುರುವಾರ ನಡೆದಿದೆ. ಎಟಿಎಂಗೆ ಹಣ ಹಾಕಲು ಬಂದ ಸಿಬ್ಬಂದಿ ಮೇಲೆ ದುಷ್ಕರ್ಮಿಗಳು ಕಣ್ಣಿಗೆ ಖಾರದ ಪುಡಿ ಎರಚಿ ಗುಂಡು ಹಾರಿಸಿ ಹಣದ ಸಮೇತ ಪರಾರಿಯಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಗುಂಡಿನ ದಾಳಿ ಪರಿಣಾಮ ಇಬ್ಬರು ಎಸ್‌ಬಿಐ ಬ್ಯಾಂಕ್ ಸಿಬ್ಬಂದಿಗಳು ಸ್ಥಳದಲ್ಲೇ ಉಸಿರು ಚೆಲ್ಲಿದ್ದಾರೆ. ಬೆಳಗ್ಗೆ 11:30ಕ್ಕೆ ಜನನಿಬಿಡ ಶಿವಾಜಿ ಚೌಕ್‌ನಲ್ಲಿರುವ ಎಸ್‌ಬಿಐ ಬ್ಯಾಂಕ್ ಎಟಿಎಂಗೆ ಹಣವನ್ನು ತುಂಬಿಸಲು ಭದ್ರತಾ ಸಿಬ್ಬಂದಿ CMS ಏಜೆನ್ಸಿ ವಾಹನದಲ್ಲಿ ಲಕ್ಷಾಂತರ ಹಣವನ್ನು ತೆಗೆದುಕೊಂಡು ಬಂದಿದ್ರು. ಇನ್ನೇನು ಎಟಿಎಂಗೆ ಹಣ ಹಾಕಬೇಕು ಅನ್ನುವಷ್ಟರಲ್ಲಿ ಸ್ಥಳಕ್ಕೆ ಬೈಕ್‌ನಲ್ಲಿ ಬಂದ ದುಷ್ಕರ್ಮಿಗಳು ಏಕಾಏಕಿಯಾಗಿ ಎಂಟು ಸುತ್ತಿನ ಗುಂಡಿನ ದಾಳಿ ನಡೆಸಿದ್ದಾರೆ. ಪರಿಣಾಮವಾಗಿ ಓರ್ವ ಸಿಬ್ಬಂದಿ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಮತ್ತೋರ್ವ ಸಿಬ್ಬಂದಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬಂದಿದೆ. ಖದೀಮರು 93 ಲಕ್ಷ ರೂಪಾಯಿ ಇದ್ದ ಹಣದ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗ್ತಾ ಇರುವ ದೃಶ್ಯ ಸ್ಥಳೀಯರ ಫೋನ್‌ನಲ್ಲಿ ಸೆರೆಯಾಗಿದೆ. ಈ ವಿಚಾರ ತಿಳಿದ ಕೂಡಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮೃತರನ್ನ ಗಿರಿ ವೆಂಕಟೇಶ್ ಮತ್ತು ಶಿವಕಾಶಿನಾಥ್ ಎಂದು ಪೊಲೀಸರು ಗುರುತಿಸಿದ್ದಾರೆ. ಅವರು CMS ಏಜೆನ್ಸಿಯ ಸಿಬ್ಬಂದಿಯಾಗಿದ್ದರು ಎನ್ನಲಾಗಿದೆ.
ನಮಸ್ಕಾರ ರೀ ಎಲ್ಲ ಬಿದ್ರಿ ಮಂದಿಗೆ. ಈ ವಿಡಿಯೋ ಶಿವಾಜಿ ಸರ್ಕಲ್ ಬಲ್ಲಿಂದ ಅದ ಬೀದರ್ದು. ಇದ್ರಾಗ ಏನಾಗ್ಯದ, ರೊಕ್ಕ ಹಾಕ್ಲಕ್ಕ ಬೆಳಗ್ಗೆ ATMದಾಗ ಏನು ಬರ್ತಾರ, ಅದ್ರ ಡ್ರೈವರು ಮತ್ತು ರೊಕ್ಕ ಹಾಕೋರು ಅವರಿಬ್ಬರಿಗೆ ಕಳ್ಳೂರು ಬಂದು ಕಣ್ಣಾಗ ಖಾರ ಹಾಕಿ ಗೋಲಿ ಹಚ್ಚಿ ಹೊಡೆದಾರ. ಅದ್ರಾಗ ಒಬ್ಬರದು ಆನ್ ಸ್ಪಾಟ್ ಡೆತ್ ಆಗ್ಯದ, ಇನ್ನೊಬ್ಬಂದು ಹಾಸ್ಪಿಟಲ್ದಾಗ ಅಡ್ಮಿಟ್ ಹಾರ. ಭಾಳ ಡಿಸ್ಟರ್ಬಿಂಗ್ ವಿಡಿಯೋ ಅದ ಇದು. ನಮ್ಮ ಬೀದರ್ದಾಗ ಇಂಥ ಒಂದು ಸೀನ್ ನಡ್ದ ಅಂದ್ರೆ ನಂಬ್ಲಕ್ ಆಗಲ್ಲ ಹೊಂಟದ. ಆನ್ ಎಲ್ಲರ ಮುಂದೆ ಆಗಿಂದ ಸೀನ್ ಅದ ಇದು. ಉಫ್. ಇಂಥ ಒಂದು ದುಃಖದ ವಿಷಯ ಭಾಳ.
ಏನಂದ್ರಿ?
ಮರ್ಡರ್ ಆಗ್ಯದ, ಫೈರಿಂಗ್ ಹೊಡೆದು ರೊಕ್ಕ ತರ್ಕೊಂಡು ಹೋಗ್ಯಾವ. ಹಾಂ, ಫೈರಿಂಗ್ ಆಗ್ಯದ.
ಯಾವಾಗ ರೀ?
ಈಗ ಜಸ್ಟ್ ಒಂದು 15 20 ಆಯ್ತು.
ಎಷ್ಟು ಒಯ್ದಾರ್ರಿ?
ಆ ಪೇಟಿನೇ ಎತ್ಕೊಂಡು ಹೋಗ್ಯಾವ. ಎಟಿಎಮ್ ರೊಕ್ಕ ಹಾಕ್ಲಕ್ಕ ಮಷಿನ್ ಗಾಡಿ ಇದಲ್ಲ ಅಲ್ಲಿ, ಅದು ಗಾಡಿ.
ಅವರು ರೊಕ್ಕ ಹಾಕೋರ ರೀ ಅವರು ಸತ್ತಿನವರು?
ರೊಕ್ಕ ಹಾಕೋರಿ. ಹಾಂ, ಕೆಲಸ ಕೆಲಸ ಅವನಿಗೆ ಹೊಡೆದವ ಡ್ರೈವರ್.
ಅವನಿಗೆ ಹೊಡೆದಕ್ಕೆ ಡ್ರೈವರ್? ಡ್ರೈವರ್ಗೆ ಹೊಡೆದಕ್ಕೆವ್ರಿ?
ಹ್ಞೂ.
ಯಾಕೆ ಅವ್ರಿಗೆ ಬಂದೂಕ್ ಬಂದೂಕ್ ಕೊಟ್ಟ ಬಂದು ಏನು ತಲ್ವಾರ್ ಪಿಲ್ವಾರ್ ಹಾಕಿ ಹೊಡೆದವ್ರು?
ಏ ಇಲ್ಲ ಇಲ್ಲ, ಫೈರಿಂಗ್ ಪಿಸ್ತೂಲ್ ಹಚ್ಚಿ ಹೊಡೆದ. ಇಬ್ಬರೇ ಇದ್ದವಂತ ಟೂ ವೀಲರ್ ಮ್ಯಾಗ ಬಂತು.
ಪೇಟಿ ಒಯ್ದವ್ರಿ?
ಆ.
ರೊಕ್ಕ ಕಸ್ಕೊಂಡು ಒಯ್ದವ್ರಿ?
ಹ್ಞೂ, ಒಯ್ದಾವ, ರೊಕ್ಕ ಒಯ್ದಾವ.
ಸರಿ ಸರ್ ಸರಿ.